ಮೂರು ವರ್ಷ ಆತಕಿ ಲವ್ ಮಾಡಾಕೈತಿ. ಈಗ ಹೇಳತ್ತೀನಿ ನಿನ್ನ ಮುಂದೆ, ಮುಂದಿನ ಸಲ ಕಪ್ಪು ನಮ್ಮದ, ನಿಮ್ಮ ಅಕ್ಕನು ನನ್ನಕ್ಕೆ. ತ ಜಲ್ದಿ ತ, ಆಮೇಲೆ ಕೊಟ್ಟ. ಬ್ಯಾತೇನು ಮನುಷ್ಯನಾಗ ಬ್ಯಾತೇಲು ಒಂದ್ ಚೂರು ಹಿಂದ್ ಹೋಗ್ಯಪ್ಪ ನೀ. ಈ ಹುಡುಗನಾಟ ಹಿಂದ್ ನಾಟ ಅವ ಡ್ಯಾನ್ಸರ್ ನೋಡಕ್ ಕೂತಾನೋ ಅದೇ ಹಿಂಗೆ ಹಿಂದ ಅಲ್ಲ ಇಕೋ ಪೂರಾ ತೆಗಿ ಕೇಳಿಸ್ವಾತ ಆತು. ಹೆಂಗಾತು ಮಮ್ಮ? ಆರಾಮ ಹುಲಿಗೊಡ್ರ ಅಕ್ಕಾರ ಆರಾಮ ರೀ? ಏ ಒದರಾಕೈತಪ್ಪ. ಮಮ್ಮ ಅವರ ಆರಾಮ? ಏ ಎಲ್ಲೆಲ್ಲಿ ಸಂದ್ರಿ ಆಗದಿರು? ಏ ಹೋಯ್ ಅಂತ ಹೇಳಿ ಡಬ್ ಬಿದ್ದಿ ಎಲ್ಲಾರ ತಳಗ ಮನಕಾಲ ಮುರಿತಾವ ನೋಡು. ಮತ್ತೆ ಬೆಳಿಗ್ಗೆ ಎದ್ದು ನನ್ನ ಹೆಸರಿಲ್ಲ ಲಪಂಗ ಸುಳ್ಮಗ ನೋಡಕ್ ಹೋಗಿ ಬಿದ್ದು ಅನ್ನಬಾರ್ದು. ಹಾಂ, ಶಿರೋಳ ಗ್ರಾಮದ ಕ್ರಾಸಿನೆಲ್ಲ ಅಣ್ಣಗಳಿಗೆ ಅಕ್ಕಗಳಿಗೆ ನಮ್ಮ ಹಿರಿಯರಿಗೆ ನಮಗೆ ಇಲ್ಲಿ ಕರ್ಸಿದ್ದು ಭಾಳ ಖುಷಿ ಅನಿಸ್ತ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಲಾಸ್ಟ್ ಟೈಮ್ ಬಂದೀನಿ ನಾನು ಇಲ್ಲಿ ಒಳಗೆ, ಇಲ್ಲಿ ಎಲ್ಲೋ ಈ ಥರ ನಾ ಟವರ ಬರತ್ತಿರ್ಕಿಲ್ಲ ಇಲ್ಲಿ. ಎಲ್ಲೋ ಏ
ಕಾಡ್ ಸಿದ್ದೇಶ್ವರ ಗುಡಿ ಅಣ್ಣ, ಕಾಡ್ ಸಿದ್ದೇಶ್ವರ ಗುಡಿ.
ಹಾಂ, ಅಲ್ಲಿ ಬಂದೀನಿ ನಾ ಒಂದ್ಸಲ. ಮುದೋಳಕ್ಕೆ ಹಗಲೆಲ್ಲ ಬರ್ತಿರ್ತಾನು, ಇಲ್ಲಿ ಬರೋದು ಹೋಗೋದು ಬರೋದು ಅಟ್ಟ ಇತ್ತು ಕರೆ, ಇಲ್ಲಿ ಬಂದಿರ್ಕಿಲ್ಲ. ಹಾ ನೋಡು ಮಾಮ, ಇಲ್ಲೇ ನೋಡು. ಹಾ ಸೊ ಏನೈತ್ರಿ ಅಕ್ಕಾರ, ಈ ಮ್ಯಾಲ ಎಲ್ಲ ನಾನು ನೋಡ್ತೈತ್ರಿ ಯೂಟ್ಯೂಬ್ದಾಗ ಅಲ್ಲಿ ಇಲ್ಲಿ, ನಿಮಗಟ್ಟ ಕನ್ಫ್ಯೂಸ್ ಆಗಿರ್ಬೇಕ್ರಿ. ಹಾ ತಲ್ಯಾಗ ಎತ್ ಕೆತ್ತರ ಕೂದಲ ಹಿಂಗ ದಾಡಿ, ಹಾ ಲಪಂಗತ ಹೆಸರ ಯಾವ ಪಿಸರ ಅಂದಿರ್ಬೇಕು ನೀವ. ಹಾ ಹ್ಮ್ ನಾ ಪಿಸರಲ್ರಿ, ಯೂಟ್ಯೂಬ್ದಾಗ ಹೆಸರು ಹಂಗೆ ಇಟ್ಕೊಂಡೆ ಹಿಂಗಾಗಿ ನಮ್ಮ ಅವ್ವನ ಎರಡು ಮೂರು ಸಲ ಮರ್ಡರ್ ಮಾಡಕ್ ನೋಡ್ಯಾಳ ನನ್ನ ಹುಡ್ಸಿದ ತಪ್ಪಿಗೆ. ಯಾಕಂದ್ರೆ ನಮ್ಮ ಕಡೆ ಇಲ್ಲಿ ಇಂಥವ ಏನಾರ ಬೇಕಲ್ಲ. ಇವತ್ತೊಂದು ಸಾಂಗ್ ಬಿಟ್ಟಿನಿ, ಯಾರ್ಯಾರು ನೋಡ್ರಿ? ಹಾ ನನ್ನ ಮರಿಜಿ. ಹಾ ಅಕ್ಕಿ ಇದ್ದಾಳ ಇಲ್ಲ. ಇನ್ನೇನು ಬೆಳಿಗ್ಗೆದ ಲಪ್ಪಂಗರಾಜ ಮೊಬೈಲ್ದಾಗ ಬೇಕಂದ್ರೆ ಏನಕ್ಕೇನಾರ ಮಾಡಬೇಕು ಮಾಮ ಗೊರ ನಿಮ್ಮ ಸಂಬಂಧ ನಾವ. ಸೊ ಏನೈತಿ ಆ್ಯಕ್ಚುಲಿ ಉತ್ತರ ಕರ್ನಾಟಕದಾಗ ಯಾವ್ಯಾವ ಯೂಟ್ಯೂಬರ್ಸ್ಗಳು ಏನು ಗೊತ್ತಿಲ್ಲ, ಆದ್ರೆ ನನಗೊಂಥರ ವಿಚಿತ್ರ ಪ್ರೀತಿ ಸಿಕ್ಕಿಬಿಟ್ಟೈತಿ. ನಡಕ್ ನಡಕ್ ಯಾವಾರ ಸುಳ್ಳು ಮಗ ಅಂತಿರ್ತಾನ ನನಗೆ.
ಹಾ, ಅದಕ್ಕೆ ನಮಗೇನು ಸಿಟ್ಟು ಬರಂಗಿಲ್ಲ ಮಮ್ಮ, ಅದೊಂದು ಖುಷಿ ನಮ್ಮ ಕಡೆ. ಹಾ, ಅದು ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಿಗೆ ಬಾಯಿ ಹತ್ತಂಗಿಲ್ಲ, ಈ ಕಡೆ ನೋಡಂಗಿಲ್ಲ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂತಾರೆ ಅವ್ರು. ಹಾ, ಇದಕ್ಕೊಂದು ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ನಮ್ಮ ಓನ್ಯಾಗ ಬೆಳಿಗ್ಗೆ ಎದ್ದು ಹಲ್ಲು ತಿಕ್ಕೋತಿ ಏಳು ಗಂಟೆಗೆ ದಾಟಿ ಹೊಂಟೀನಿ. ಈಟ ಸಣ್ಣ ಹುಡುಗ ಸುಮಳ ತಿನ್ನತ್ತಿದ್ದ ಹಿಂಗ. ಹೇ, ಸುಮಳ ತಿಂತಾರಲ್ಲ, ನೀ ಏನ್ ಕೈ ಮಾಡ್ತೀನಿ, ತಿಂದಿಲ್ಲ ಅಲ್ಲ ಯವ್ವ. ಸುಮಳ ತಿನ್ನತ್ತಿದ್ದ. ನನಗೂ ನೋಡಿ ಹೇಸಿಗೆ ಅನ್ನಿಸ್ತು, ಬುದ್ಧಿ ಹೇಳ್ಬೇಕಂತ ಹಾಯ್ದಿನ ನಾನು. ಹುಡುಗ ಸುಮಳ ಜಗತ್ತಿದ್ದ, ಅವ್ನು ನೋಡಿ ಹಿಂಗೆ, ಏ ಸಾಲಿ ಹೋಕಿಲ್ಲ ಹೋಕಲ್ಲ, ಸುಮಳ ಯಾಕೆ ತಿನ್ನತ್ತಿ? ಸುಮಳ ನಂದು ನಿಂದು. ಹಾ, ಈ ನಮ್ಮ ಹುಡುಗರಿವ ಇವ್ರಿಗೆ ಅಂದ್ರೆ ಏನು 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 ಅನ್ನೋದೈತಿ, ಉಸಾಬರಿ ದಗದಿವ. ಸೊ ನನಗೆ ಆ್ಯಕ್ಚುಲಿ ಜಾಸ್ತಿ ನಾನು ವಿಡಿಯೋ ನೋಡಾರ ಈ ಸಂಜೆ. ಏ ಗೋವಾ ರೋಡ್ ಯಾರ್ಯಾರು ನೋಡ್ರು? ಹಾ, ಬರ್ತೈತಿ ಮೂ ಪಾರ್ಟ್ ತ್ರೀನು ಮಾಡಾವದಿನ ಮಮ್ಮ ಗೋರ್ಯ. ಹಾ, ಬರ್ತೈತಿ ಬರ್ತೈತಿ. ಸೊ ಏನಕ್ಕೇನಾರ ಏನಕ್ಕೇನಾರ ಅಲ್ಲಿ ಕಿಟಕಿಯಾಗ ಬಂದು ಯಾರ್ಯಾರು ಎಣ್ಣೆ ಮೇಲೆ ಎಣ್ಣೆ, I don't tell, ಹಾ ರೆಡ್ ಬುಲ್ಲ, ನಾಕ ನಾಕ ಎಂಟ, ಹಾ ಇವು ಡೈಲಾಗ್ಗಳ ನೀವೆಲ್ಲ ಅಲ್ಲೇ ಕೇಳಿ ಅಲ್ಲೇ ಬಿಡ್ರಿ. ಇಲ್ಲೆಲ್ಲ ಹೇಳಕ್ ಹೆಚ್ಚು ಕಾಲ್ಮರಿ ಬಡಿಸಿರಿ ನನ್ನ ಅಂಥವೆಲ್ಲ ದಗದಾಗೋದು. ಯಾಕಂದ್ರೆ ವೇದಿಕೆ ಬ್ಯಾರೆಗಳು ಇರ್ತಾವ ಮಮ್ಮಗೋರ್ಯ, ವೇದಿಕೆ ಬ್ಯಾರೆ ಇರ್ತಾವ. ಸೊ ಅದಕ್ಕಾಗಿ ಆ ಡೈಲಾಗ್ಗಳು ಹೇಳಕ್ ಆಗುದಿಲ್ಲ. ಯಾಕಂದ್ರೆ ಅಕ್ಕಾರ ಅದಾರ ಇಲ್ಲಿ ಕಾಲ್ಮರಿ ಪಡ ಪಡ ನನ್ನ ಬಡ್ದಾರ ಅವ್ರ. ಯಾಕಪ್ಪ ಅಂದ್ರೆ ವಿಶೇಷವಾಗಿ ಏನಾಕೈತಿ, ನಮ್ಮ ಕಡೆ ರೀಲ್ಸ ಗೀಲ್ಸ ಭಾಳ ಜೋರಾಗಿ ಬಿಟ್ಟಾವ ಈಗ. ನಾವು ಎಟ್ಟು ಬರಿಗೆಟ್ಟು ಮೊಬೈಲ್ದಿಂದ ಅಂದ್ರೆ ಬೆಳಿಗ್ಗೆದ್ದು ಬಾಯಾಗ ಗುಟ್ಕ ಕೈಯಾಗ ಮೊಬೈಲ್ದಿಂದ ಸಂಡಾಸ್ಕೊ ಹೋಗೋದಿಲ್ಲ ನಾವು. ಹಾ, ಹಂಗಾಗೈತೆ ಬಾಳೆ. ಅದು ಮಟ್ಟ ಸಂಡಾಸ್ ಪ್ಯಾಕನ್ಯಾಗ ಹೋಗಿ ಸಾವಕಾಶ ವಿಡಿಯೋ ನೋಡ್ತಾರೆ, ಸೌಂಡ್ ಕಡಿಮೆ ಇಟ್ಟು ಹಿಂಗೆ. ಹಾ, ಅಲ್ಲಿ ಒಳಗೆ ಏನು ನೋಡ್ತೀರಂತ, ಅಲ್ಲಿ ಸೌಂಡ್ ಕಡಿಮೆ ಇಟ್ಟು ಮ್ಯಾಗ ರೀಲ್ಸ್ ಚಾಲು, ದಗದ ತೆಳಗ ದಗದ್ ಚಾಲು. ಏ ನಾ ನಾನು ಅವ, ನಾವು ಬರಿಗೆಟ್ಟ ಅವ, ನಾ ಏನು ಸುದ್ದಲ್ಲ. ಆದ್ರೂ ಮೊಬೈಲ್ಗೆ ಭಾಳ ಅಡಿಕ್ಟ್ ಆಗಿಬಿಟ್ಟು ನಾವು ಬೆಳಿಗ್ಗೆ ಎದ್ರೆ ಮೊಬೈಲೇ ಬೇಕು. ಒಂದೊಂದು ಎರಡು ಎರಡು ಅದಾವ ಈಗ ಒಂದೊಂದು ಹುಡುಗರ ಕೈಯಾಗ ಮೊಬೈಲ. ಏ ನೀವೆಲ್ಲ ಮೊಬೈಲ್ ಯೂಸ್ ಮಾಡಬೇಡ್ರಿ, ಸಾಯ್ಲಿ ಹೋರಿ ಸಾಯ್ಲಿಗೆ. ಹಾ, ಯಾಕಪ್ಪ ಅಂದ್ರೆ ಹಿಂಗ ಮೈನಿ ಒಂದು ಊರಿನ ಚೇರ್ಮನ್ ನನಗೆ ಕಾಲ್ ಮಾಡಿದ ರಾತ್ರಿ ಒಂದು ಗಂಟೆಗೆ, ಲಪಂಗ ಸುಳೆ ಮಗನ ಸಣ್ಣ ಹುಡುಗರನ್ನ ಕೆಡ್ಸಾಯ್ತೇವ ಅಂತೇಳಿ. ಓ ನಾ ಏನು ಮಾಡ್ರಿ ಗೌಡ್ರಣ್ಣಿ, ಇಲ್ಲ ನಮ್ಮ ಊರಾಗ ಒಂದು ಸಣ್ಣ ಘಟನೆ ಆಗೈತಿ. ಏನು ಘಟನೆ ಕೇಳಿನ, ಈಟ ಸಣ್ಣ ಹುಡುಗ ಶಾಲ್ಯಾಗ ಅಭ್ಯಾಸ ಮಾಡಿಲ್ಲ, ಟೀಚರ್ ಕೈ ಕೈ ಬಡ್ದಾಳ. ಆ ಹುಡುಗ ಬಗ್ಗ ಬಗ್ಗ ಉರ್ದೈತಿ, ಹೊಟ್ಟೆ ಕಿಚ್ಚಲಿ ಹೋಗೋದ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ.
ಆ ಟೀಚರ್ಗೆ ಏನು ಗೊತ್ತು ಎನಿ ಮೇಲೆ ಎನಿ ಅಂದ್ರೆ ಏನಂತ ಹೇಳಿ. ಯಾವ ಜೋಗ್ಯ ಹೇಳ್ದಂದ್ರತ್ತೈಕಿ ಈ ಜೋಗ್ಯಾನ ಹಿಂಗೆ ನನಗೆ ಬೇಸಾಕ್ ಹೋಗ್ಬೇಡ್ರಿ ಮಾಮಗೋರ್ಯ. ಸೊ ಅಲ್ಲೇ ನೋಡಿ ಅಲ್ಲೇ ಬಿಡ್ರಿ, ಇನ್ನ ಕಾರ್ಯಕ್ರಮ ಭಾಳ ಐತ್ರಿ. ಮತ್ತು ಅಕ್ಕಗಳ ಆ್ಯಕ್ಚುಲಿ ಏನಾಗಿರ್ತಪ್ಪ ಅಂದ್ರೆ ಕಾರ್ಯಕ್ರಮ ಹೋದಲ್ಲಿ ನಾವು ನೋಡ್ತಿರ್ತೇವೆ, ಸ್ಟಾರ್ಟಿಂಗ್ ಒಂದು ಹುರುಪ್ ಇರ್ತೈತಿ, ಆಮೇಲೆ ಹಿಂಗೆ ಲಗ ಒಗಿತಾರೆ. ಹಿಂಗೆ ಹಂಗೆ ಲಗ ಒಗಿಬೇಡ್ರಿ, ಯಾಕಂದ್ರೆ ನಾಲ್ಕು ನಾಲ್ಕು ಡ್ಯಾನ್ಸರ್ಗಳು ಬಂದಾರ ಇಲ್ಲಿ ಒಳಗೆ ನಿಮ್ಮ ಸಂಬಂಧ. ಹಾ ನೋಡಿ ಬಿಡ್ರಿ, ಆಕಿನ ಓದಿರಿ ಎಲ್ಲೇ ರೀ. ಹಾ ಬರ್ತಾಳ ಬರ್ತಾಳ, ನಾಲ್ಕು ಮಂದಿ ರೆಡಿ ಆಗ್ಯಾರ, ನಾಲ್ಕು ಮಂದಿ ಒಮ್ಮೆ ಬರ್ತಾರ ಈಗ. ಸೊ ಹೆಣ್ಮಕ್ಳ ವಿಶೇಷವಾಗಿ ನಾವು ಸಿನಿಮಾ ಟಾಕೀಸ ಅಲ್ಲಿ ಇಲ್ಲಿ ಹೋಗೋ ಮೊಮ್ಮಗೋರ್ರ, ಅಕ್ಕಗಳ ವಿಶೇಷವಾಗಿ ಇಂಥ ಜಾತ್ರೆ ಪಾತ್ರೆ ಇದ್ದಾಗ ಬಂದಿರ್ತಾರೆ ಪಾಪ. ನಮ್ಮ ನಮ್ಮ ಗದಲ್ದಾಗ ಅವ್ರಿಗೆ ತಲೆ ಕೆಡ್ಸಾಕ ಹೋಗ್ಬೇಡ್ರಿ. ಒಂದೊಂದು ಕಡೆ ಯಾಕ ಅವನ ಕಾಲ ಬಡ್ದ ಇವ್ ಕಾಲ ಬಡ್ದ ಜಗಳಾಡಿ ಚಾಲು ಮಾಡಿ ಬಿಡ್ತಾವು. ಒಂದು ಊರಾಗ ಒಂದು ಮುದುಕಿ ಇದೇನು ಪಿಸರು ಜೋಗ್ಯಪ್ಪ ನನಗೆ ಅನ್ನತ್ತಾಳ, ನಾ ಏನು ಮಾಡಿ ಯವ್ವ ಇನ್ಯ ಹಿಂಗೆ ಅಕ್ಕಾವ್ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಅಕ್ಕಗಳ ಧಾರಾವಾಹಿ ಅದು ನೋಡ್ತೀರಿ? ಏ ನೋಡ್ತಿರ್ಬೇಕ್ರಲ್ಲ. ಹಾ ಪುಟ್ಟ ಗೌರಿ, ದೊಡ್ಡ ಗೌರಿ, ಹಾ ಮತ್ತ ಕುಂಕ್ ಆಯಿ ಆರಾಮ? ಏ ನೀನ್ ನೋಡಿ ಅಲ್ಲ ನೋಡ್ನ, ಅವು ನಗತಾಳ. ಏ ನನಗೆ ಆಯಿಗಳಂದ್ರ ಭಾಳ ಪ್ರೀತಿ. ನಮ್ಮ ಮನ್ಯಾಗ ನಮ್ಮ ಆಯಿ ಅದಾಳ, ಆಯಿ ಧಾರಾವಾಹಿ ನೋಡ್ತಿರ್ತಾಳ, ಬಾಯಾಗ ಒಂದು ಟೂಲರ್ ಹೋಕೈತಿ ಹಿಂಗ ಹಿಂಗ ನನ ಹೋಗಿ ಹೋಗಿ ಬರ್ತಿರ್ತಾವ, ಅಟ್ ಬಾಯಿ ಕಿಸಿತಾಳ. ಧಾರಾವಾಹಿ ನೋಡ್ರಿ, ಖರೆ ಜಾಸ್ತಿ ತಲಿ ಕೆಡ್ಸ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಓನ್ಯಾಗ ನಾವು ನೋಡ್ತಿರ್ತೇವೆ, ರಾತ್ರಿ ಧಾರಾವಾಹಿ ನೋಡಿ ಬೆಳಿಗ್ಗೆ ಹೆಣ್ಮಕ್ಳು ಮಾತಾಡೋದು ನೋಡ್ಬೇಕು. ವಯ್ಯಾನ ಒಕ್ಕೋತ ಒಕ್ಕೋತ ಮಾತಾಡ್ತಿರ್ತಾರೆ ಹೆಣ್ಮಕ್ಳು ಹಿಂಗೆ. ವೈನಿ ಸೋಮಾರ ಅವ್ನ ಜೋಡಿ ಓಡಿ ಹೋಗ್ಕಾಡ್ರಿ ಆಕಿ, ಆಕಿ ಓಡಿ ಹೋಗೋಳು, ನಿಮಗೆ ಯಾಕೆ ತ್ರಾಸ, ಬರ್ತಾಳೆ ಆಕಿ ಹೊಳ್ಳಿ. ಡೈರೆಕ್ಟ್ರ್ ಹೇಳಿರ್ತಾನ, ಎಲ್ಲ ಕಾಲ ಚೇಂಜ್ ಆಗತೈತೆ ಅಯ್ಯ, ನಿಮ್ಮ ಕಾಲು ಹೋತ್ ಈಗ ಬ್ಯಾರೆ ಕಾಲ ಬಂದೈತಿ ಈಗ. ನಿಮ್ಮ ಕಾಲ್ದಾಗ ಗಂಡನ ಜೋಡಿ ಫೋಟೋ ತಕ್ಕೋಬೇಕಾರ ನಾಚಿಕೆ ಹಯ ಎಲ್ಲ ಇತ್ತು ಆ ಟೈಮ್ಕ. ಅವಾಗ ಒಂದು ಟೈಮ್ಕ ಗಂಡನ ಬಾಜುಕ್ ಫೋಟೋ ತಕ್ಕೋಬೇಕಾರ ತಾಸು ಗುದ್ದಾಡ್ಬೇಕ. ಅಕ್ಕಾರ ಒಂದ್ ಚೂರು ಸಿಗಿರಿ
ಅಣ್ಣ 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 ಒಂದ ನಿಮಿಷ ಬ್ರದರ್, ಅಲ್ಲಿ ವೈರ್ ಹತ್ರ ನಿಂತಿರಲ್ಲ, ದಯವಿಟ್ಟು ನೀವು ಅಲ್ಲಿಂದ ಸರಿಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಅಲ್ಲಿ ವೈರ್ ಕೇಳಾಕತ್ತವ್ರಿ ಅದಕ್ಕೆ.
ಅಣ್ಣ ಹೋರ್ರಿ ಈ ಕಡೆ ಬರ್ರಿ ಅಟ. ಥಂಡಿ ಐತಿ ಮೊದ್ಲ, ಎಲ್ಲಿರಿ ಹತ್ತು ಗಿತ್ತದ. ಹಾ ಉಸಾಬಿರಿ ದಗದಾಕಾವು. ಆಮೇಲೆ ಆ ಟೈಮ್ಕ ಗಂಡನ ಬಾಜುಕ ಹೆಂಡತಿ ಫೋಟೋ ತಕ್ಕೋಬೇಕಾದ್ರೆ ಒಂದ್ ತಾಸು ಬೇಕಾಕಿತ್ತ, ನಾಚತೀರಿ. ಈಗ ಹಂಗಿಲ್ಲ ಈ ಆ ಪ್ರೇ ವೆಡ್ಡಿಂಗ್ ಶೂಟ್ ಅಂತ ಬಂದಿರ್ತೈತಿ, ಈಗ ಏನೋ ಹೊಸಾದ ಬಂದೈತಿ. ಗಂಡನ ಮೇಲೆ ಹೆಂಡತಿ ಕುಕ್ಕು ಮೈರ್ಕೊಂಡಿರ್ತಾಳೆ ಹಿಂಗ. ಹೆಂಡತಿ ದನ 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 ಗಂಡ ತೊಗೊಂಡ್ ಹೋಗ್ಕಾನಕಿನ. ಮತ್ತ ಅವ ಫೋಟೋಗ್ರಾಫರ್ ಸಾಂಗ್ ಹಾಕ್ತಾನ, ಮೆಹಬೂಬಾ ತೂ ಮೇರಿ ಮೆಹಬೂಬಾ, ಹಿಂಗ ಆಗಿರ್ತೈತಿ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಬ್ಯಾಡ್ರಿ, ಇನ್ನ ಕಾರ್ಯಕ್ರಮ ಭಾಳ ಐತಿ, ತಾಸ್ ದೇಡ್ ತಾಸ್ ಎರಡು ತಾಸ್. ಜಾನಪದ ಯಾರ್ಯಾರು ಕೇಳ್ತೀರಿ? ಆ ನಡೂರಾಗ ಕಡದರ ಕಡಿಲಿ ಆ ನಮ್ಮ ಕಡೆ ಜಾನಪದ ಕ್ರೇಜ್ ಈ ಲೆವೆಲ್ಗೆ ಬಂದೈತಿ. ಸಿನಿಮಾ ಹಾಡುಗಳು ಮರ್ತು ಬಿಟ್ಟು ನಾವ. ಸೊ ಹಿಂಗ ಇಂಥದ ಪ್ರೀತಿ ಎಲ್ಲ ಕಲಾವಿದ್ರ ಮ್ಯಾಗ ಇರ್ಲಿ ಮಾಮಗೋರ್ಯ. ಯಾಕಪ್ಪ ಅಂದ್ರ ಭಾಳ ಡೀಪ್ನ್ಯಾಗ ಹೋಗ್ಬೇಡ್ರಿ. ಈ ಜಾನಪದ ಹಾಡುಗಳು ಸಾಹಿತ್ಯಗಳ ಹಾಡಿ ಎಂಜಾಯ್ ಮಾಡಿ ಬಿಡೋದು, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು ಇವನ್ನ. ನಮ್ಮ ಗೋಕಾಕದಾಗ ಈ ಹಾಡ ಕೇಳಿ ಕೇಳಿ ಮನಿ ಮುಂದೆ ಒಂದು ಹುಡುಗಿ ಮನಿ ಮುಂದೆ ಹೋಗಿ ನಿಂತು ಹಿಂಗ ನಿಮ್ಮಪ್ಪ ಡಾನ್ ಅಲ್ಲ, ಅವನ್ ಎಂಥ ಗಾಂಡು ಟೈಮ್ ಹೇಳ, ಅವ್ರಪ್ಪ ಕರೆ ಕರೆ ಡಾನ್ ಇದ್ದ. ನಾಲ್ಕೈದು ಮಂದಿನ ಕಾಲಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳಿದ್ರು, ಚಡ್ಡಿ ಹಿಡ್ಕೊಂಡು ಓಡಾಡಕ್ ಚಾಲು. ಹಂಗೇನು ಮಾಡಕ್ ಹೋಗ್ಬೇಡ್ರಿ. ಕಾರ್ಯಕ್ರಮ ಇನ್ನ ಭಾಳ ಐತಿ. ನೀವು ಎಷ್ಟು ಹುರುಪ್ಲೆ ಕುಂಡಿರ್ತೀರಿ ಅಷ್ಟು ಹುರುಪ್ ನಮ್ಮ ಕಲಾವಿದರಿಗೆ ಬರ್ತೈತಿ. ನೀವು ಲಗ ಹೋಗಿದ್ರಿ ಅಂದ್ರೆ ನಾವು ಡಬ್ ಬೀಳೋದಾಕೈತಿ ಇಲ್ಲಿ. ಸೊ ಕಾರ್ಯಕ್ರಮ ಮುಗಿ ಮಟ್ಟ ಗೈಚಿ ಕುಂಡಿರ್ತೀರಿ ಮಮ್ಮಗೋರ್ಯ, ಕುಂಡಿರ್ತೀರಿ? ಸೊ I don't ಎಲ್ಲ ಎಣ್ಣೆ ಮೇಲೆ ನೀವು ಏನು ನನ್ನ ಡೈಲಾಗ್ಗಳು ಅದಾವ ಬೇಡ, ಒಂದು ಆರ್ ಸಿ ಬಿ ಡೈಲಾಗ್ ಹೇಳಿ ನಾ ಕೂತ್ ಬಿಡ್ತನು. ಆಮೇಲೆ ಲಪಂಗ ರಾಜ ತಂಡದಿಂದ ಒಂದು ಸ್ಕಿಟ್ ಇರ್ತೈತಿ, ಸ್ಕಿಟ್ ನೋಡ್ಕೊಂಡು ಹೋಗ್ರಿ. ಆರ್ ಸಿ ಬಿ ಅಭಿಮಾನಿಗಳು ಯಾರ್ಯಾರು ಇದ್ರಿ ಇಲ್ಲಿ? ಸೊ ಅದೊಂದು ಡೈಲಾಗ್ ಹೇಳಿ ಬಿಡ್ತೇನೆ ನಾನು. ಹದಿನೇಳು ವರ್ಷ ಆತವ್ ನಾವು ಸಣ್ಣ ತಿಂದು ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಈ ಸಲ ಕಪ್ಪ ಕಪ್ ತಯಾರು ಮಾಡ್ತಾನಲ್ಲ, ಸಬ್ ಹಮಾರ ಛೈ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಇದು ಆರ್ ಸಿ ಬಿ ಡೈಲಾಗ್ ಹೇಳಿಬಿಡ್ಲಿ. ಮೂರು ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತೆ, ಈಗ ಹೇಳತ್ತೇನೆ ನಿನ್ನ ಮುಂದೆ. ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನೆ, ಏನು ಮಾಡ್ಕೋತಿ ಮಾಡ್ಕೋ. ಒಂದ್ ಸಲ ಹುರುಪ್ಲೆ ಹೇಳ್ಬಿಡ್ರಿ, ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಜೈ R C B. Thank you.
Thank you, thank you, thank you. ಈಗ ವೇದಿಕೆ ಮೇಲೆ ಮತ್ತೊಂದು ಅದ್ಭುತವಾದಂತ.